Hey guys, what's up everybody? It's your Manju bro back at again with new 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 video. Bye bye. Good morning guys. ಈ ಚಳಿಗೆ ಹಿಂಗೆ ಕೊಸುವಾಗ ಹಿಂಗೆ ಅಡಿಕೆ ಕುಚ್ತಾ ಹಿಂಗೆ ಬೆಂಕಿ ಕಾಸೋ ಫೀಲ್ ಐತಲ್ಲ, ಇದು ನೆಕ್ಸ್ಟ್ ಲೆವೆಲ್ ಇದು. ಇನ್ನೊಂದು ಸ್ವಲ್ಪ ಐತೆ ಅಡಿಕೆ ಕುಚ್ಚೋದು, ಮುಗೀತು. ಅದೇ ಬೈತಾ ಇದಾವೆ ಕೊಸುವಾಗಿ. ಒಳ್ಳೆ ಬೆಂಕಿ ಕಾಸ್ತಾ ಇದೀನಿ ಪೀಸಾಗಿ, ಎದ್ದೋಕೆ ಮನಸ್ಸೇ ಆಗ್ತಾಯಿಲ್ಲ. ಪ್ಲಸ್ ಬೆಳಗ್ಗೆನ ಚೆನ್ನಾಗಿತ್ತು, ಇವಾಗಂತೂ ಫುಲ್ಲು ಮೈಯೆಲ್ಲ ಬೆವರ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಐತೆ, ಇಷ್ಟೆಲ್ಲ ತೋಡಿನಿ, ಇನ್ನೂ ತೋಡೋದೈತೆ. ಕೋಲ್ಡ್ ಸ್ಟಾರ್ಟ್ ಮಾಡೋದೇ ದೊಡ್ಡ ಹಿಂಸೆನಪ್ಪ ನಂಗಂತೂ. 3-4 ನಿಮಿಷ ಕಾಯ್ಬೇಕಲ್ಲ, ನಂಗೆ ಯಾವನ್ ಕಾಯ್ತಾನೆ ಅನ್ಸೈತೆ. ಓಕೆ ಓಕೆ, ಅದ್ರ ಪಾಡಿಗೆ ಅದು ಅನ್ಸುತ್ತೆ. ನಾ ಬ್ಯಾಂಕಿಗೆ ಹೋಗ್ಬೇಕು ಸ್ವಲ್ಪ. ಪ್ಲಸ್ ಟೈಲ್ಸಿನ ಅಂಗಡಿ ಬಂದಿದ್ದೀವಿ. ನಮ್ಮ ಚೇತುಗೆ ಇದೇ ಚಿಕ್ಕ ಗ್ರಾನೈಟ್ ಕಲ್ ತಗೋ ಹೋಗ್ತಾ ಇದೀವಿ, ಅವ್ರ ಮನೆಗೆ ಡೆಲಿವರಿ ಮಾಡ್ತಾ ಇದೀವಿ. ಫಸ್ಟಿಗೆ ಗ್ರಾನೈಟ್ ಕಲ್ ಏರಿಯಾ ಹೋಗ್ಬಿಡ್ತಲ್ಲ ಅಡ್ವೆಂಚರಿಗೆ. ಈಗ ಹೋಗಿ ಅವ್ರ ಮನೆಗೆ ಹೋಗಿ ಕೊಟ್ಟು ಬರೋಣ ಅಷ್ಟೇನಾಗ್ರಿ. ಗಾಯ್ಸ್, ಇಲ್ಲಿ ಅಮಟೆಘಟ್ಟ ಭಾರಿ ಬದಲಾವಣೆ ಆಯ್ತಪ್ಪ. ನಾವು ಕಾಲೇಜಿಗೆ ಬರ್ತಿದ್ದೀವಲ್ಲ, ಈ ಕಂಬ ಗಿಂಬ ಇರ್ತಿರ್ಲ, ಈ ಕಂಬ ಗಿಂಬ ಎಲ್ಲ ಹಾಕಿ ಭಾರಿ ಇಂಪ್ರೂವ್ಮೆಂಟ್ ಆಯ್ತದೆ. ರೋಡ್ನೆಲ್ಲ ಅಗಲ ಮಾಡಿ. ನಮ್ಮ ಕಾಲದಾಗ ಹಿಂಗಿರಲ್ಲ, ನಾವು ಕಾಲೇಜಿಗೆ ಹೋಗೋ ಕಾಲದಾಗ ಎಲ್ಲ ಬದಲಾವಣೆ. ಈಗ ನಂಗೆ ಥ್ರಾಟಲ್ ಓಪನ್ ಮಾಡ್ಬೇಕು ಅನ್ಸುತ್ತೆ, ಆದ್ರೆ ಮಾಡಂಗಿಲ್ಲ. ಎಷ್ಟು ಬೇಜಾರಾಗುತ್ತೆ ಅಂದ್ರೆ, ಅದಕ್ಕೆ ಬೇಗ ಸೆಕೆಂಡ್ ಸರ್ವಿಸ್ ಮಾಡಿಸ್ಬೇಕು. ಇದ್ರ ಕ್ವಿಕ್ ಶಿಫ್ಟರ್ ಐತಲ್ಲ, ಕ್ವಿಕ್ ಶಿಫ್ಟರ್ ನೆಕ್ಸ್ಟ್ ಲೆವೆಲ್. ನೋಡ್ರಿ ಈಗ ಪೂರ್ತಿ ಬದಲಾವಣೆ ಆಯ್ತು ನೋಡ್ರಿ. ಬೋಳ್ಸ್ಬಿಟ್ಟಾರಲ್ಲ, ಕಟಿಂಗ್ ಮಾಡಿಸ್ಬಿಟ್ಟಾರೆ. Guys, ಇಲ್ಲಿ ನೋಡ್ರಿ, ಹೊಸ ರೋಡ್ ಅದ ಮಾಡಿ ಫುಲ್ ಡೆವಲಪ್ಮೆಂಟ್ ಮಾಡ್ಯಾರದೆ. ಕುಕ್ತಿತಪ್ಪ ಕಣ್ಣಿಗಂತೂ ರೋಡು. ಗಾಯ್ಸ್, ನಾವು ಸೇವಿಂಗ್ ಅಕೌಂಟ್ ಮಾಡಿಸ್ಬೇಕಿತ್ತು, ಅದಕ್ಕೆ ಬ್ಯಾಂಕಿಗೆ ಬಂದೀನಿ. ಗಾಯ್ಸ್, ಇವೆಲ್ಲ ಫಿಲ್ ಮಾಡ್ಬೇಕಂತೆ. ಅದೇ ಕ್ವಿಂಟಾಲ್ ಗಟ್ಟಲೆ ಕೊಟ್ಟಾರೆ ನೋಡ್ರಿ, ಕೋಟಿ ಗಟ್ಟಲೆ ಸೈನ್ ಹಾಕ್ಬೇಕು. ಹಾಕಿ ಮಾಡೋಣ. ನನ್ನ ಹ್ಯಾಂಡ್ ರೈಟಿಂಗ್ ಹೆಂಗೈತೆ ತೋರಿಸ್ತೀನಿ ಬರ್ರಿ. ಗಾಯ್ಸ್, ಫಿಲ್ ಮಾಡೋದು ಭಾರಿ ಕಷ್ಟ ಆಯ್ತು. ಇಲ್ಲಿ ಮೇಲ್ ಹಾಕೋದು, ಜೆಂಡರ್ ಮೇಲ್ ಹಾಕೋದು, ಫೀಮೇಲ್ ಎಲ್ಲ ಹಾಕತ್ತಾಗೆ ಏನೇನೆಲ್ಲ ಮಾಡಿಬಿಟ್ಟು. ನಂದೊಂದು ಶುದ್ಧವಾದ ಒಂದು ಫೋಟೋ ಹಾಕಿ. ಭಾರಿ ಕಷ್ಟಪ್ಪ ಈ ಫಿಲ್ ಮಾಡೋದು ಫಾರ್ಮ್. ಗಾಯ್ಸ್, ಕಷ್ಟಪಟ್ಟು ಸುಮಾರು ಫಿಲ್ ಮಾಡಿವು, ಅದ್ರಾಗ ಸುಮಾರು ಬಿಟ್ಟಿವು. ಕಾಲೇಜ ಕ್ವಶನ್ ಪೇಪರ್ ಹಿಂಗೆ ಬಿಡೋದು, ಇಲ್ಲಿ ಬ್ಯಾಂಕ್ ಕೊಡೋ ಪೇಪರ್ನ ಹಿಂಗೆ ಬಿಡೋದು ಆಗ್ಬಿಟ್ಟಿತ್ತು. ಗಾಯ್ಸ್, ಗಮ್ ಕೊಟ್ಟಾರೆ ನೋಡ, ಎಷ್ಟು ಚಂದ ಕಾಣ್ತ ನೋಡ. ಅನ್ಸ ಇದ್ಯಾವ್ದ ಬ್ರ್ಯಾಂಡ್ ಅನ್ಸಿತ್ ಕಣ. ಕರೆಕ್ಟಾಗಿ ಅನ್ಸರಿ, ಕರೆಕ್ಟಾಗಿ ಅನ್ಸು. ಎಷ್ಟು ಮುದ್ದಾಗಿ ಕಾಣ್ತಾ ಇದೀನಿ.
ಇನ್ನೆಲ್ಲ ನೋಡಿಸ್ಬೇಕು.
ಮತ್ತೆಲ್ಲ ಅನ್ಸ್ಬೇಕಣ ಹುಡುಗ, ಎರಡು ಫೋಟೋ ಅನ್ಸ್ಬೇಕಣ. ತಡಿ, ಕರೆಕ್ಟಾಗಿ ನೋಡ. ಹಾಂ, ಇಲ್ಲಿ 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 ಅನ್ಸ್ಬೇಕು. ಅನ್ಸ್ ಕರೆಕ್ಟಾಗಿ ಗಮ್ ಕೇಳಕ್ಕೆ ಹೋಗ್ಬಾರ್ದು, ತಲೆ ಮೇಲೆ ತಲೆ ಬಿದ್ರು. ಅನ್ಸ್ ಉಲ್ಟಾ ಅನ್ಸ್ಬಿಡಿ ಅಲ್ಲಿ.
ಅಯ್ಯೋ ತೆರೆ, ಇದಕ್ಕೇನು ಪಾಸ್ಪೋರ್ಟ್ ಸೈಜ್ ಫೋಟೋ?
ಅಕ್ಕ ಅಕ್ಕ ಜಬ್ಬ.
ಒಂದ್ಸ ನಿಧಾನಕ್ಕೆ ನಿಧಾನಕ್ಕೆ ಅಂಬ್ಕೋ, ನೋವು ಆಕೈತೆ ನಂಗೆ. ಆಯ್ತು ಗಾಯ್ಸ್, ಈಗ ಕೊಡೋಣ. ಈಗ ಎಸ್ ಮಾಡ್ತೀವಿ. ಒಂದು ನಾಲ್ಕು OTP ಹೇಳ್ಬೇಕಂತೆ. ನಾಳೆ ಫೋನ್ ಮಾಡ್ತೀನಿ ಅಂದರು. ಇಲ್ಲ ಒಂದು ಕೆಲಸ ಇಲ್ಲ ಅವನು. ಗೈಸ್, ಗೈಸ್, ಕಲರ್ ನೋಡಿ ಫ್ಯಾನ್ ಆಗ್ಬಿಡ್ಬೇಕು. ಕಲರ್ ಹೆಂಗೈತೆ ನೋಡು. ಆಂಟಿ, ಎರಡು ಹಣ್ಣು ಗೈಸ್, ಹಣ್ಣು ತಿಂತ ಇದೀವಿ. ಎಂತಕ್ಕಂದ್ರೆ ಫುಲ್ ಹೈಜೀನ್ ಆಗಿರೋಣ ಅಂತ, ಆರೋಗ್ಯವಾಗಿ. ಥೋ ಆಂಟಿ, ನೀವು ನೆಗ್ಯಾಡ್ಬೇಡ್ರಿ. ಗೈಸ್, ಯಾವಾಗ್ಲೂ 10 ರೂಪಾಯಿ ಕೊಡಾರ, ಇವಾಗ ತೂಕ ನೋಡ್ತಾ ಇರ್ ನೋಡ್ರಿ. 30 ರೂಪಾಯಿ, 15 ರೂಪಾಯಿ. ನಾವು ಬಡವ್ರು ಎಲ್ಲಿಂದ ತರೋದು 15 ರೂಪಾಯಿನ? ತಳ.
ಇಲ್ಲ, ಸ್ವೀಟ್ ಸೋಡಾ ಇರ್ಬೇಕಣ್ಣ ಅದು.
ಆಂಟಿ, ದಾಳಿಂಬೆ ಹೆಂಗೆ ಒಂದು? ಬೇಡ ಬಿಡ್ರಿ, ದಾಳಿಂಬೆ, ದಾಳಿಂಬೆ ಕ್ಯಾನ್ಸಲ್. 10 ರೂಪಾಯಿ ಕೊಟ್ಟು ಪಾಂಪುರಿ ತಿನ್ನೋದು, 10 ರೂಪಾಯಿ ಕೊಟ್ಟು ಕಿತ್ಲಣ್ಣು ತಿಂದ್ಬಿಟ್ರೆ ಒಳ್ಳೇದು, ಎಲ್ಲದಕ್ಕೂ ಒಳ್ಳೇದು. 200 ಗ್ರಾಮ್ ಇದೊಂದೇ 20 ರೂಪಾಯಿ.
20 ರೂಪಾಯಿ.
ಅಪ್ಪ, ಅದೇ ಬೆಸ್ಟ್. ಅದು ನೋಡಕ್ ಚೆನ್ನಾಗಿ ಕಾಣ್ತಿದ್, ನೋಡಕ್ ಚೆನ್ನಾಗಿಲ್ಲ ಇದು. ಆಂಟಿ, 10 ರೂಪಾಯಿ ಮಾಡ್ರಿ ಏನಕ್ಕಲ್ಲ. ಸರಿ ಆತು, 10 ರೂಪಾಯಿ ಗಾಯ್ಸ್, 10 ರೂಪಾಯಿ ಮಾಡ್ತೀವಿ. ಹಣ್ಣು ತಿನ್ನೋಣ ಬರ ಬಗ್ಗಿಯ. 10 ರೂಪಾಯಿ ಕುರ್ಕುರಿ ತಿನ್ನೋದು, 10 ರೂಪಾಯಿ ಹಣ್ಣು ತಿಂದ್ರೆ ಬೆಸ್ಟು. ಅಷ್ಟು ಈಗ ಸಕ್ಕದಾಯ್ತು ಆಂಟಿ ಇದು. ಇದು ನೋಡಿಲಿ, ತಿನ್ನೋದ್ ಕಲೆ ನೋಡಿ ಎಷ್ಟು ಚಂದ ಓದೈತೆ. ಅಯ್ಯೋ ದೇವ್ರೇ ಗಾಯ್ಸ್, ನಾನು ನೀರು ಆನ್ ಮಾಡಿದ್ದೆ, ಇಲ್ಲಿ ತನಕ ಬಂದು ಹೊಡಿತದೆ. ಅಪ್ಪ ಪುಣ್ಯ, ಬೋರ್ ಆಫ್ ಐತೆ. ಅಯ್ಯೋ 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 ಅಯ್ಯೋ, ಬ್ಯಾಡ್ದೋ ಜಾಗದಾಗೆಲ್ಲ ನೀರು ಹೋಯ್ತದೆ. ಅಪ್ಪ ನೀರು ಬಿಡಕ್ಕೆ ಹೇಳಿತ್ತು, ಅಮ್ಮಂಗೂ ಕೆಲಸ ಮಾಡ್ಬಿಟ್ಟಿನಿ. ನೀರದು ಇಲ್ಲೆಲ್ಲ ಹೋಗ್ಲೇ ಇಲ್ಲ. ಈಗ ಆ ಕಡೆ ನೀರು ಬಿಡೋಣ. ಕರೆಂಟ್ ಇಲ್ಲ ಅಂದ್ರೆ ಮುಗೀತು ನನ್ನ ಕತೆ, ರಾತ್ರಿ ಬ್ಯಾಂಡೆ. ವಯಸ್ಸು ಕರೆಂಟ್ ಇಲ್ಲದೆ ಏನು ನಶೀಬು ಅಂದ್ರೆ ನಂದು. ಈಗ ಏನಾರು ಸಂಜೆ ಒಳ ನೀರು ಹಾಯ್ಸಿಲ್ಲ ಅಂದ್ರೆ ಇದಿಷ್ಟಕ್ಕೆ ನೀರು ಹಾಯಿಸಿ ಕರೆಂಟ್ ಬಂದ ಮೇಲೆ ಹಾಯ್ತೈತೆ. ಈಗ ಮತ್ತೀಗ ಅಡಿಕೆ ಕುಚ್ಚೋದೈತೆ, ಅಡಿಕೆ ತೆಗಿಬೇಕು, ಕುಚ್ಚೈತೆ. ನಾ ಕಾರ್ಗಲ್ಲಿ ಹೋಗಿದ್ನಲ್ಲ, ನಮ್ಮವ್ವ ಅಡಿಕೆನೆಲ್ಲ ಕುಚ್ಚಿಟ್ಟಾಳೆ. ಇವಾಗ ಅಡಿಕೆ ತೆಗಿಬೇಕು, ಬರ್ರಿ ಅಡಿಕೆ ತೆಗಿಯುವ. ಗೈಸ್, ಇವಾಗ ಅಡಿಕೆ ತೆಗಿಯೋಣ. ಫುಲ್ ಉಗಿ ಹಾಯ್ತದೆ, ಫುಲ್ ಕೆಂಪಾಗ್ಯಾವಲ್ಲ ಇವು ಮಾತ್ರ. ಗೈಸ್, ನಾನು ಸ್ವಲ್ಪ ತುಂಬ ಕಷ್ಟ, ಅವನ್ ನಾಲ್ಕೈದು ಕಾರ್ಸಿ ಹೋಗ್ಬಿಡೋಣ. ಗೈಸ್, ತಲೆಗೆ ಎಣ್ಣೆ ಹಾಕೋ ಅಂತೆ ನಮ್ಮಮ್ಮ. ಅದೇ ಅಲೋವೆರಾ ಇಟ್ಟಿರೋದೆ ತಲೆಗೆ, ಫುಲ್ ತಂಪಾಗೈತೆ ಅಂತ. ಎಡಿಟ್ ಮಾಡಿ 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 ಕಣ್ಣು ಹೋಗ್ಬಿಟ್ಟವಪ್ಪ ನನ್ನವಂತೂ. ಇದೆ ಕೆಂಪಾಗ್ಯಾವು. ಡೈಲಿ ವ್ಲಾಗ್ ಎಡಿಟ್ ಮಾಡಬೇಕು, ಇನ್ಸ್ಟಾಗ್ರಾಮಿಗೆ ವ್ಲಾಗ್ ಎಡಿಟ್ ಮಾಡ್ಬೇಕು, ಇನ್ಸ್ಟಾಗ್ರಾಮಿಗೆ ಡೈಲಿ ಎರಡು ವೀಡಿಯೋ ಹಾಕ್ಬೇಕು, ಆಮೇಲೆ ಯೂಟ್ಯೂಬಿಗೆ ಡೈಲಿ ವ್ಲಾಗು. ಕಣ್ಣು ಎಡಿಟ್ ಮಾಡಿ ಎಡಿಟ್ ಮಾಡಿ ಕಣ್ಣು ಹೋಗೋಕ್ಕಾಗ್ಯಾವ, ಕಾಣೋದೇ ಇಲ್ಲಪ್ಪ ಕಣ್ಣಂತೂ. ಸ್ಪೆಕ್ಟ್ ಹಾಕಿನ ಥರ ಹಾಕೈತಿ, ನಂಗೆ ಗೊತ್ತು. ಕಸುವ ಹಾಕಿ ನೀನೆ ನೋಡೋಣ ಏನಾಗೈತಿ. ಈಗ ಎಡಿಟ್ ಮಾಡ್ಬೇಕು ಮತ್ತೆ. ಅಷ್ಟೇ ಏನಾಗಿರ್ರಿ. ಎಡಿಟ್ ಮಾಡಿ ತಂಪು ಮಾಡ್ಕೊಳೋದಂತ ಚಿಕ್ಕೊಂಡು ತಿನ್ನೋದಂತ ಬಂದರೆ ನೋಡ್ರಿ, ಕಾಯಿ ಬಿತ್ತು, ಹಣ್ಣು ಬಿಡೋದು. ಇಲ್ಲೊಂದು ಬಿದ್ದೈತಿ ಹಣ್ಣು, ಹಣ್ಣಾಗಿದ್ರೆ ಇಲ್ಲ ಕಾಯಿ ಇಲ್ಲೊಂದು ಬಿದ್ದೈತಿ. ಇದು ಕಾಯಿ. ನಮ್ಮ ತಂಗಿಗೆ ಒಂದು ಸಿಕ್ಬಿಡ್ತು ನಿನ್ನೆ. ಇಲ್ಲೊಂದು ಐತೆ ನೋಡ್ರಿ, ಇದು ಕಾಯಿ. ಎಲ್ಲ ಅಷ್ಟಾಗ ಆಕೈತಿ.
ನಶೀಬ್ ಸರಿ ಇಲ್ಲ. ನೀರು ಬಿಡಂಬ್ರಿ. ಕಂಪ್ಲೀಟಾಗಿ ತುಂಬಿತೆ. ಈಗ ಸಾಗಿಡಕ್ಕೆ ಯಾಕೆ ಮೋಸ ಮಾಡೋದು ಅಂತ ಇಲ್ಲೇ ಓಪನ್ ಮಾಡಿದೆ. ಈ ಯೂಟ್ಯೂಬಿಗೆ ವೀಡಿಯೋ ಅಪ್ಲೋಡ್ ಮಾಡ್ಬೇಕು. ನಮ್ಮ ಮನೆಗಂತೂ ನೆಟ್ವರ್ಕೇ ಸಿಗಲ್ಲಪ್ಪ. ಎಲ್ಲಾದರೂ ಹುಡುಕ್ಬೇಕು, ತೋಟ ಗೀಟ, ತೋಟದ ಮಧ್ಯೆ ಎಲ್ಲೆಲ್ಲ ಹೋಗಿ ನೆಟ್ವರ್ಕ್ ಸಿಕ್ಕಿದ್. ನೀರು ನೀರು ಬರ್ತೈತಲ್ಲ, ಹೋಗಿ ಅಲ್ಲಿ ಅಪ್ಲೋಡ್ ಮಾಡ್ಬೇಕು. ಅದು ಕಷ್ಟ. ಈಚೆ ಕಡೆ ಸಣ್ಣ ಗಿಡಕ್ಕೆ ನೀರು ಬಿಟ್ಟೆ, ಇವಾಗ ಇವಾಗ ಬಿಡ್ಬೇಕು. ಪೈಪ್ ಜೋಡ್ಸೋಳಗೆ ಹೆಣ ಬಿದ್ದೋದಪ್ಪ. ಶಟನಾಗ್ರಿ ಪಾಲ್ ತಿರುಸಿ ಬೋರನ್ನು ಆನ್ ಮಾಡಿ ಕಸುವ ನೀರು ಬಿಡೋಣ. ಗೈಸ್, ಅದೇ ನಂಗಂತೂ ಆಚೆ ತಿರುಗಿ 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 ಈ ಮನೆಗಿರೋಕೆ ತಲೆ ಕೆಟ್ಟು ಹೋಗ್ಬಿಡ್ತದಪ್ಪ. ತಲೆ ಕೆಟ್ಟು ಮೆತ್ತಾಗ್ಬಿಡ್ತೈತಿ. ಯಾಕಾರ ಮನೆಗೆ ಐದಿನೋ ಅನಿಸ್ತೈತಿ, ಆದ್ರೆ ಒಂದೊಂದು ನಂಗೆ ಅನ್ಸಲ್ಲ. ಕೆಲಸ ಮಾಡ್ತಾ ಇದ್ಬಿಟ್ರೆ ಈ ಥರ ಏನು ಅನ್ಸೋದಿಲ್ಲ. ಆದರೆ ಜಾಸ್ತಿ ಕೆಲಸ ಇರ್ತಾವಲ್ಲ ಮನೆಗೆ ಇದ್ಬಿಟ್ರೆ. ಇಲ್ಲ ಅನ್ನತ್ತಲ್ಲ, ಇಲ್ಲ ಆಪಾತು ಅಲ್ಲಿ ಅನ್ನಕೈತೆ. ಅದ್ರ ಪಾಡಿಗೆ ಅದು ತುಂಬ್ತಾ ಇರಲಿ. ಕಸುವ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಣ ಈಗ ಯೂಟ್ಯೂಬಿಗೆ ವೀಡಿಯೋನ. ಗಾಯ್ಸ್, ನಮ್ಮ ಅಪ್ಪಾಜಿ ಬೈಕ್ ತಗೊಂಡು ಚಾಳಪ ಹೋಗ್ತಾ ಇದೀನಿ. ಚಳಿ ಯಾವ ಥರ ಹೊಡಿತೈತಿ ಅಂದ್ರೆ, ಯಪ್ಪ ದೇವ್ರೆ. ಆದ್ರೂ ಆ ಬೈಕ್ ಹೊಡೆದು ಈ ಬೈಕ್ ಎಷ್ಟು ಚಿಕ್ಕ ಕಾಣಿಸ್ತೈತಿ ಅಂದ್ರೆ, ಒಂದ್ 3 ದಿನಕ್ಕೆ ಚೇಂಜಸ್ ಅಪ್ಪ, ಭಾರಿ ಚಿಕ್ಕ ಕಾಣಿಸ್ತೈತಿ. ಆಮೇಲೆ ಬ್ರೇಕು ಗೀಕು ಸ್ಟ್ಯಾಂಡ್ ಎಲ್ಲದು ಫುಲ್ಲು ಅದಾಗ್ತೈತಿ. ಚಳಿಯಾಗ ಏನ್ ಮಾಡೋಕ್ಕೂ ಬರ್ತಾ ಇಲ್ಲ. ಸ್ಟಡಿ ಆಗಿರಿ, ಅಗ್ರೆಸಿವ್ ಮಾಡ್ತೀನಿ.